ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಎಮ್ ಇ ಎಸ್ ಕಾಲೇಜಲ್ಲಿ ಓದ್ತಾ ಇದ್ದೆ. ಸೊ ಎಮ್ ಇ ಎಸ್ ಕಾಲೇಜಲ್ಲೂ ಅಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸಲ್ಲಿ ತುಂಬ ಆಕ್ಟಿವ್ ಆಗಿದ್ದೆ. ಅಲ್ಲಿ ನನಗನ್ಸುತ್ತೆ ಎಪ್ಪತ್ತೆಂಟು ಎಪ್ಪತ್ತೇಳ ಎಪ್ಪತ್ತೆಂಟು ಅಂತ ಗೊತ್ತಿಲ್ಲ, ಬಹುಶಃ ಎಪ್ಪತ್ತೇಳು ಇರಬೇಕೇನೋ. ಕರ್ನಾಟಕ ನಾಟಕ ಅಕಾಡೆಮಿಯವರು ಆದ್ಯ ರಂಗಾಚಾರ್ಯರು ಅಂದರೆ ಶ್ರೀರಂಗರ ಒಂದು ಚೇರ್ಮನ್ಶಿಪ್ಪಲ್ಲಿ ಎಂತೆಂಥವರು, ಬಿ ವಿ ಕಾರಂತು ಮತ್ತು ಗಿರೀಶ್ ಕಾರ್ನಾಡ್ ಡೈರೆಕ್ಷನ್ ಹೇಳ್ಕೊಡೋರು, ಮತ್ತು ಜಿ ವಿ ಶಿವಾನಂದು, ಬಿ ಜಯಶ್ರೀ ಇವರು ಅಭಿನಯ ಮೈಮಿಂಗ್ ಎಲ್ಲ ಹೇಳ್ಕೊಡೋರು, ಮೇಕಪ್ ನಾಣಿಯವರು ಮೇಕಪ್ ಹೇಳ್ಕೊಡ್ತಿದ್ರು. ಆಮೇಲೆ ಲೈಟಿಂಗ್ ಬಂದು ಇಂಟರ್ನ್ಯಾಷನಲ್ ಫೇಮ್ ಇರುವಂತಹ ರಾಮಮೂರ್ತಿಯವರು ಲೈಟಿಂಗ್ ನಮಗೆ ಹೇಳ್ಕೊಡ್ತಿದ್ರು. ಸ್ಟೇಜ್ ಬಗ್ಗೆ ವೆಂಕಟರಾಮ್ ಅವರು ಹೇಳ್ಕೊಡ್ತಿದ್ರು. ಹೀಗೆ ಪ್ರಸನ್ನ ಅವರು ಡೈರೆಕ್ಷನ್ ಬಗ್ಗೆ ಹೇಳ್ಕೊಡ್ತಿದ್ರು ನಮಗೆ. ಒಂದು ಎಪ್ಪತ್ತೈದು ದಿವಸಗಳ ಒಂದು ತರಬೇತಿ ಕಾರ್ಯಕ್ರಮವನ್ನು ಆಗ ನಾಟಕ ಅಕಾಡೆಮಿಯವರು ಆರ್ಗನೈಸ್ ಮಾಡಿದರು. ಅದರಲ್ಲಿ ಪಾಲ್ಗೊಳ್ಳೋದಕ್ಕೆ ಎಮ್ ಇ ಎಸ್ ಕಾಲೇಜಿಂದ ತುಂಬ ಜನ ಆಸ್ತಿ ಇದ್ರೂ ಸಹ ವಿದ್ಯಾರ್ಥಿಗಳಿಗೆ ನಾನು ಮತ್ತು ಗೋಪಾಲಕೃಷ್ಣ ನಾಯಿರಿ ಅಂತ ಅವರು ಎನ್ ಎಸ್ ಡಿಗೆಲ್ಲ ಹೋಗಿ ತುಂಬ ಹೆಸರು ಮಾಡಿ ಅತ್ಯುತ್ತಮ ನಾಟಕಾರರಾಗಿದ್ದರು. ಗೋಪಾಲಕೃಷ್ಣ ನಾಯಿರಿ ಅವರಿಗೆ ಮತ್ತು ನನಗೆ ಅವಕಾಶ ಸಿಕ್ಕಿ ನಾವಿಬ್ಬರು ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗಿ ಎಪ್ಪತ್ತೈದು ದಿವಸಗಳ ಆ ತರಬೇತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ವಿ. ಅದು ಕೂಡ ಅಷ್ಟೆ, ನಮಗೆ ಈ ರಂಗಭೂಮಿಯ ಎಲ್ಲ ಪಟ್ಟುಗಳು ಜೊತೆಗೆ ರಂಗಭೂಮಿಯ ಶಿಸ್ತು, ಈ ಎರಡನ್ನ ಕಲಿಸ್ಕೊಟ್ಟಂತಹ ಒಂದು ವೇದಿಕೆ ಅದು ಆ ಎಪ್ಪತ್ತೈದು ದಿವಸಗಳ ಆ ತರಬೇತಿ ಕಾರ್ಯಕ್ರಮ. ಸೊ ಅದನ್ನು ಮಾಡಿದೆ. ಅದನ್ನು ಮಾಡಿ ಕಾಲೇಜು ಮುಗೀತು. ಕಾಲೇಜು ಮುಗಿತಾ ಇದ್ದ ಹಾಗೇನೆ ನಾನು ಈ ವೃತ್ತಿ ರಂಗಭೂಮಿಯ ನಾಟಕಗಳಲ್ಲೂ ನಾನು ಪಾತ್ರ ಮಾಡೋದಕ್ಕೆ ಶುರು ಆಯಿತು. ಹೇಗೆ ಅಂದರೆ ಅದು ನಮ್ಮ ಭಾವ, ನನ್ನ ದೊಡ್ಡಕ್ಕನ ಗಂಡ ರಾಜೇಶ್ ಅವ್ರ ಮುಖಾಂತರ. ರಾಜೇಶ್ ಅವರು ತುಂಬ ಪ್ರಸಿದ್ಧ ನಟ, ನಾಯಕ ನಟ. ಅವರು ರಂಗಭೂಮಿನಲ್ಲಿ ತುಂಬ ದೊಡ್ಡ ಸಾಧನೆ ಮಾಡಿದ್ದಂತಹ ನಟರವರು. ಅವ್ರದೇ ಒಂದು ರಾಜೇಶ್ ಮಿತ್ರ ಮಂಡಳಿ ಅಂತ ಹುಟ್ಟುಹಾಕಿ ಆ ರಾಜೇಶ್ ಮಿತ್ರ ಮಂಡಳಿಲಿ ತುಂಬ ಒಳ್ಳೆಯ ಉತ್ತರ ಕರ್ನಾಟಕದ ನಾಟಕಗಳನ್ನು ನಾನು ಮಾಡ್ತಾ ಇದ್ದಿದ್ದು ಹೆಚ್ಚಾಗಿ ಗಂಡನ ಮಾನ ಅಂತ ಒಂದು ನಾಟಕ. ಆ ಗಂಡನ ಮಾನ ನಾಟಕ ಅಂದರೆ ರಾಜೇಶ್ವರ ಮಿತ್ರ ಮಂಡಳಿಲಿ ಗಂಡನ ಮಾನ ಒಂದು ನಾಟಕ, ಇನ್ನೂ ಮೂರ್ನಾಲ್ಕು ನಾಟಕಗಳಿದೆ, ಹೆಸರು ಮಾಡ್ತಿದ್ದೇನೆ. ಗಂಡನ ಮಾನ ನಾಟಕದಲ್ಲಿ ಒಂದು ಮದನ್ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, ವಿಲನ್. ಆ ವಿಲನ್ ಕ್ಯಾರೆಕ್ಟರ್ ನಾನು ಮಾಡ್ತಿದ್ದೆ. ನಮ್ಮ ಭಾವ ರಾಜೇಶ್ ಅವರು ನಾಯಕ ನಟನ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಮಾಡ್ತಿದ್ರು. ಆಮೇಲೆ ಗಾಯತ್ರಿ ನಮ್ಮಕ್ಕ, ಅದರಲ್ಲಿ ತುಂಬ ಒಳ್ಳೆ ಕ್ಯಾರೆಕ್ಟರ್ ಒಂದು, ಆ ಇಬ್ಬರು ನಾಯಕರುಗಳು, ಆ ನಾಯಕರುಗಳ ತಂಗಿ ಒಬ್ಳು ನಂದಿನಿ ಅಂತ ಬರ್ತಾಳೆ, ಆ ಆ ಪಾತ್ರನ ಗಾಯತ್ರಿ ಮಾಡ್ತಿದ್ಲು. ಸೊ ಹೀಗೆ ಅವರ ಟ್ರೂಪಲ್ಲಿ ನಾನು ರೆಗ್ಯುಲರ್ ಆಗಿ ಈ ನಾಟಕಗಳಲ್ಲಿ ಪಾತ್ರ ಮಾಡ್ತಿದ್ದಾಗ ಒಮ್ಮೆ ಗೋಕಾಕಲ್ಲಿ ಅನ್ಸುತ್ತೆ, ಗೋಕಾಕಲ್ಲಿ ಹತ್ತು ದಿವಸಗಳ ಒಂದು ಕ್ಯಾಂಪ್ ಇತ್ತು. ಹತ್ತು ದಿವಸಗಳ ನಾಟಕ ಅಲ್ಲಿತ್ತು. ಹತ್ತು ದಿವಸ ನಾಟಕ ಮಾಡ್ತಿದ್ದೆ. ಆಗ ವಿಜಯಕಲಾ ತುಂಬ ಸೀನಿಯರ್ ಕನ್ನಡ ಹೀರೋಯಿನ್ ಅವರು. ವಿಜಯಕಲಾ ಆ ನಾಟಕದಲ್ಲಿ ಹೀರೋಯಿನ್ ಪಾತ್ರ ಮಾಡ್ತಿದ್ರು. ವಿಜಯಕಲಾ ಅವರು, ನಾನು ವಿಲನ್ ಪಾತ್ರ ಮಾಡ್ತಿದ್ನಲ್ಲ, ಹತ್ತು ದಿವಸ ಆ ನಾಟಕ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಒಂದು ದಿವಸ ನಮ್ಮ ಭಾವ ಅವ್ರನ್ನ ಕೇಳಿದ್ದಾರೆ, ನಾನೊಂದು ಪಿಕ್ಚರ್ ಮಾಡ್ತಾ ಇದ್ದೀನಿ, ನಂದೇ ನಿರ್ಮಾಣ, ನಾನೇ ಹೀರೋಯಿನ್ನು, ನಾನೇ ಪ್ರೊಡ್ಯೂಸರು, ಉಗ್ರ ನರಸಿಂಹ ಅಂತ ಆಗ ತುಂಬ ಫೇಮಸ್ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ರು, ಆಮೇಲೆ ಡೈರೆಕ್ಟರ್ ಆದರು ಅವರು. ಉಗ್ರ ನರಸಿಂಹ ಬಹಳ ಚಿಕ್ಕ ವಯಸ್ಸಿಗೆ ಹೊರಟೋದ್ರು. ಉಗ್ರ ನರಸಿಂಹ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಕಲ್ಲರಲ್ಲಿ ಮಾಡ್ತಾ ಇದ್ದೇನೆ, ಕಲರ್ ಫಿಲ್ಮ್ ಇದು ಅಂತ. ನಾನು ಹೇಳ್ತಿರೋದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಹಾಗೆ ಸ್ಟೋರಿ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕಲರ್ ಫಿಲಮ್ಮು, ಉಗ್ರ ನರಸಿಂಹ ಅವರ ಡೈರೆಕ್ಷನ್ನು, ನಿಮ್ಮ ರವಿ, ಭಾವಮೈದ ರವಿ ಇಲ್ಲಿ ವಿಲನ್ ಪಾತ್ರ ಮಾಡ್ತಾ ಇದ್ದಾರಲ್ಲ, ಅವರು ಹೀರೋ ಆಗಿ ಮಾಡ್ತಾರಾ ಅಂತ ಕೇಳಿದರು. ಅದಕ್ಕೆ ನಮ್ಮ ಭಾವನ್ನ ಕೇಳಿದಾರೆ ಅವರು. ನಮ್ಮ ಭಾವ ಅವನಿನ್ನೂ ಕಾಲೇಜ್ ಈಗ ಮುಗಿಸಿದಾನೆ, ಇನ್ನು ಕೆಲ್ಸಕ್ಕೆ ಸೇರ್ಕೋಬೇಕು, ನಾನು ಕೇಳಿ ನೋಡ್ತೀನಿ ಯಾರು ಡೈರೆಕ್ಟ್ರು. ಉಗ್ರ ನರಸಿಂಹ. ಉಗ್ರ ನರಸಿಂಹ ಅಂದರೆ ನಮ್ಮ ಭಾವನಿಗೆ ಅವರ ಚಿತ್ರಗಳಲ್ಲಿ, ಎಷ್ಟೋ ಚಿತ್ರಗಳಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಉಗ್ರ ನರಸಿಂಹ ಕೆಲಸ ಮಾಡಿದ್ರು. ಅವರ ಒಂದು ಕೇಪಬಿಲಿಟಿ, ಕೆಪಾಸಿಟಿ ಎಲ್ಲ ನಮ್ಮ ಭಾವನ ಗೊತ್ತಿತ್ತು. ತುಂಬ ಒಳ್ಳೆ ಇದು ಡೈರೆಕ್ಟರ್ ಅವರು ಉಗ್ರ ನರಸಿಂಹ. ಅವರು ನನಗೆ ಅಡ್ವೈಸ್ ಮಾಡಿದ್ರು, ಉಗ್ರ ನರಸಿಂಹ ಡೈರೆಕ್ಟ್ ಮಾಡ್ತಾರೆ ಮತ್ತು ಕಲರ್ ಫಿಲ್ಮ್ ಅಂದರೆ ನೀನು ಮಾಡ್ಬೋದು, ನೋಡು, ನಿನಗೆ ಇಷ್ಟ ಇದ್ದರೆ ಈ ಕಲಾರಂಗದಲ್ಲೇ ನೀನು ಮುಂದುವರಿಬೇಕು ಅನ್ನೋ ಹಾಗಿದ್ರೆ ಮಾಡ್ಬೋದಪ್ಪ ಅಂತ. ನನಗೂ ನಮ್ಮ ಭಾವನ ಅಡ್ವೈಸು ಇಷ್ಟ ಆಯಿತು. ಆಮೇಲೆ ಆಸೆ ಇತ್ತಲ್ಲ, ಮಾಡಬೇಕು ಸಿನಿಮಾ, ಸಿನಿಮಾ ಮಾಧ್ಯಮ ಮಾಧ್ಯಮದಲ್ಲಿ ಕಾಣಿಸ್ಕೊಳ್ಬೇಕು ಅಂತ. ನಾನು ಒಪ್ಕೊಂಡೆ. ಒಪ್ಕೊಂಡು ನಾನು ಆ ಚಿತ್ರದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಶುರು ಮಾಡಿದೆ. ಬಟ್ ಏನಾಯಿತು, ಒಂಥರ ತುಂಬ ದುರದೃಷ್ಟ, ನಮ್ಮ ಚಿತ್ರೀಕರಣ ಒಂದು ಸ್ವಲ್ಪ ಅಂದ್ಕೊಂಡ ಹಾಗೇನೆ ಕೂಡಲೇ ಪ್ರಾರಂಭ ಆಗಲಿಲ್ಲ. ಒಂದು ನಾಲ್ಕೈದು ತಿಂಗಳು ತಡ ಆಯಿತು. Because colour film ಅವ್ರಿಗೆ ಫೈನಾನ್ಷಿಯಲ್ ಇದು ಸಿದ್ಧತೆಗಳು ಮಾಡ್ಕೋಬೇಕಿತ್ತು. ವಿಜಯಕಲಾ ಅವರು, ಅವರೇ ಹೀರೋಯಿನ್ ಕೂಡ, ತುಂಬ ಜವಾಬ್ದಾರಿ ಇತ್ತು. ಆ ಒಂದು ಮೂರ್ನಾಲ್ಕು ತಿಂಗಳು ಡಿಲೇ ಆದ ಆದ ಸಂದರ್ಭದಲ್ಲಿ ದುರದೃಷ್ಟವಶಾತ್ ಉಗ್ರ ನರಸಿಂಹ ಅವ್ರು ತೀರ್ಕೊಂಬಿಟ್ರು. ಸೊ ಹಾಗಾಗಿ ಅವರು ಆ ಸಿನಿಮಾ ಡೈರೆಕ್ಟ್ ಮಾಡೋಕ್ಕಾಗಲಿಲ್ಲ. ಕಡೆಗೆ ಯಾರು ಡೈರೆಕ್ಟ್ರು ಏನು ಅಂತಿದ್ದಾಗ ವಿಜಯಕಲಾ ಅವರು, ಇಲ್ಲ ನಾನೇ ಒಂದು ಕೆಲವೊಂದು ಅಸಿಸ್ಟೆಂಟ್ಗಳನ್ನ ಇಟ್ಕೊಂಡು ನಾನೇ ಡೈರೆಕ್ಟ್ ಮಾಡ್ತೀನಿ ಅಂತ ನಿರ್ಧಾರ ತೊಗೊಂಡ್ರು. ನಮಗೇನು ಅದ್ರ ಬಗ್ಗೆ ಅಷ್ಟೊಂದೆಲ್ಲ ಏನು ಗೊತ್ತಿಲ್ಲ, ಯಾರು ಡೈರೆಕ್ಟ್ ಮಾಡಿದ್ರೆ ಏನಂತೆ, ನನಗೊಂದು ಹೀರೋ ಪಾತ್ರ ಸಿಕ್ಕಿದೆ, ನಾನು ಮಾಡ್ತಿದ್ದೀನಿ ಅಂದ್ಕೊಂಡು, ಏನು ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಏನಾದರೂ ಸಲಹೆ ಸೂಚನೆಗಳು ಬೇಕು ಅಂದರೆ ನಮ್ಮ ಭಾವನ್ನ ಕೇಳಬೇಕು ಅಥವಾ ನಮ್ಮ ಈ ಥರ ದೊಡ್ಡ ದೊಡ್ಡವ್ರನ್ನ ಕೇಳಬೇಕು. ಸೊ ನಮ್ಮ ಭಾವನ್ನ ಕೇಳದೆ ಅವ್ರು ಮಾಡು ಅಂದರು. ಅದರಲ್ಲಿ ನಿಮಗೆಲ್ಲ ಹೆಸರು ಗೊತ್ತು, ಡೈಮಂಡ್ ಸೀಕ್ರೆಟ್ ಅಂತ ಒಂದು ಪಿಕ್ಚರ್ ಅದು, ಡೈಮಂಡ್ ಸೀಕ್ರೆಟ್ ಅಂತ ಚೆನ್ನಾಗೂ ಇತ್ತು. ದೂರದರ್ಶನದಲ್ಲಿ ಸುಮಾರು ಸಲ ಅದು ಪ್ರಸಾರ ಆಗಿದೆ ಆ ಪಿಕ್ಚರ್. ಬಟ್ ಅದರ ಪ್ರೊಡಕ್ಷನ್ ನಾವು ಅಂದ್ಕೊಂಡ ಹಾಗೆ ಒಂದು ವರ್ಷದಲ್ಲಿ ಆಗಲಿಲ್ಲ. ತುಂಬ ಆರ್ಥಿಕ ಸಮಸ್ಯೆಗಳು ಆ ಪಿಕ್ಚರ್ಗೆ ಬಂದು ಅದು ಒಂದು ವರ್ಷ ಅಂದ್ಕೊಂಡಿದ್ದು ಒಂದು ನಾಲ್ಕೈದು ವರ್ಷ ತೊಗೊಂಡ್ಬಿಡ್ತು, ನಿಧಾನಕ್ಕೆ ರಿಲೀಸ್ ಆಯಿತು. ಬಟ್ ಏನಾಯಿತು, ಇದು ಮುಹೂರ್ತ ಎಲ್ಲ ಆಗಿ ಫಸ್ಟ್ ಸ್ಕೆಡ್ಯೂಲ್ ಒಂದು ಎಂಟು ಹತ್ತು ದಿವಸ ಶೂಟಿಂಗ್ ಮಾಡಿದ್ರು. ಆ ಶೂಟಿಂಗ್ ಎಲ್ಲ ಮುಗಿದಾಗ ಆಗ ತುಂಬ ಅಂದರೆ ತುಂಬ ಫೇಮಸ್ ಸಿನಿಮಾ ಮ್ಯಾಗಝೈನ್ ಅಂದರೆ ವಿಜಯ್ ಚಿತ್ರ. ವಿಜಯ್ ಚಿತ್ರದಲ್ಲಿ ನಮ್ಮ ಎಲ್ಲ ಹೊಸ ಚಿತ್ರಗಳ ಬಗ್ಗೆ ಆರ್ಟಿಕಲ್ಸ್ ಬರೋದಲ್ಲ, ನಮ್ಮ ಈ ಡೈಮಂಡ್ ಸೀಕ್ರೆಟ್ ಪಿಕ್ಚರ್ ಬಗ್ಗೆನೂ ಆರ್ಟಿಕಲ್ ತುಂಬ ದೊಡ್ಡ ಎರಡು ಪೇಜಿನ ಆರ್ಟಿಕಲ್ ಬಂದು, ನಂದು ನಾನೇ ನಾಯಕ ನಟ ಅಲ್ವಾ, ನಂದು ವಿಜಯಕಲಾ ಅವ್ರದ್ದು ಜೊತೆ ಜೊತೆಲಿರೋದು, ಆ ಡ್ಯೂಯೆಟ್ ಸಾಂಗ್ದು ಏನು ಪೋರ್ಷನ್ ಆಗಿತ್ತು ಅದರದ್ದೆಲ್ಲ ಒಂದು ನಾಲ್ಕೈದು ಸ್ಟಿಲ್ಗಳೆಲ್ಲ ಹಾಕ್ಬಿಟ್ಟಿದ್ರು ಆ ವಿಜಯ್ ಚಿತ್ರ ಮ್ಯಾಗಝೈನಲ್ಲಿ. ಅಷ್ಟೇ ಸಾಲದು ಅಂತ ನನ್ನನ್ನು ಆಗಾಗಲೇ ಅಂಬರೀಷ್ ಅವ್ರು ಬಂದು ಹೆಸರು ಮಾಡಿದ್ರು. ಅಂಬರೀಷ್ ಅವರು ನಾಗರ ಹಾವು ಮುಖಾಂತರ ಬಂದಿದ್ದಲ್ವಾ. ನಾನು ಹೇಳ್ತಾ ಇರೋದು seventy eight seventy nine story ಅಂದರೆ ಒಂದು ಆರೇಳು ವರ್ಷ. ಅಂಬರೀಷ್ ಅವ್ರ ಥರ ಇವನು ಹುಡುಗ ಕಾಣಿಸ್ತಾನೆ ಅಂತ ಹೇಳಿ ಅಂಬರೀಷ್ ಅವ್ರಿಗೆ ರಿಲೇಟ್ ಮಾಡಿ ನನ್ನ ನನ್ನನ್ನು ಅಂಬರೀಷ್ ಥರನೇ ಇದ್ದಾನೆ, ಇನ್ನೊಬ್ಬ ಬಂದ ಕನ್ನಡ ಚಿತ್ರರಂಗಕ್ಕೆ ಅನ್ನೋ ಥರ ಎಲ್ಲ ಬರೆದಿದ್ರು. ಒಂಥರ ಆ ಕಾಲದಲ್ಲಿ ತುಂಬ ಸಂತೋಷ, ಏನೋ ಒಂದು ಹಿರಿಮೆ ನನಗೆ ಮ್ಯಾಗಝೀನಲ್ಲೆಲ್ಲ ಬಂದಿದೆ ಅಂತ. ಬಟ್ ಅದು ಪಿಕ್ಚರ್ ರಿಲೀಸ್ ಆಗೋದಕ್ಕೆ ತಡ ಆಯಿತು. ಡೈಮಂಡ್ ಸೀಕ್ರೆಟ್ ನಾವು ಅನ್ಕೊಂಡ ಹಾಗೇನೆ ನಾವು ನಾವು ಪ್ಲಾನ್ ಮಾಡ್ಕೊಂಡಿದ್ದ ಡೇಟ್ಸ್ ಎಲ್ಲ ಶುರು ಆಗಲಿಲ್ಲ. ನಾಲ್ಕೈದು ತಿಂಗಳು ಡಿಲೇ ಆಯಿತು. ನಾಲ್ಕೈದು ತಿಂಗಳು ಡಿಲೇ ಆಯಿತು. ನಾನು ಇನ್ನೂ ಯಾವುದೋ ಕೆಲ್ಸಕ್ಕೆ ಸೇರಿರಲಿಲ್ಲ. ಕಾಲೇಜು ಡಿಗ್ರಿ ಮುಗಿಸಿದ್ದೆ, ಕೆಲ್ಸಕ್ಕೆ ಸೇರಿರಲಿಲ್ಲ. ಕೆಲ್ಸಕ್ಕೆ ಸೇರ್ಕೋಬೇಕು, ಮನೆಯಲ್ಲೇ ನಮ್ಮಪ್ಪ ಒಬ್ಬರೇ ದುಡಿತಾ ಇದ್ದಿದ್ದು. ಸೊ ಹಾಗಾಗಿ ನಾವು ಅವ್ರಿಗೆ ಆರ್ಥಿಕವಾಗಿ ಏನಾದರೂ ಜವಾಬ್ದಾರಿ, ಮನೆ ಜವಾಬ್ದಾರಿ ತಗೋಬೇಕು, ಅವ್ರಿಗೊಂದಿಷ್ಟು ಸಹಕಾರ ಕೊಡಬೇಕು ಅನ್ನೋ ಒಂದು ಆಲೋಚನೆ ಮನಸ್ಸಲ್ಲಿ ಇತ್ತಲ್ಲ. ಆದರೆ ಈ ಕಲಾ ಮಾಧ್ಯಮ ಎಳಿತಾ ಇತ್ತು, ಹೆಚ್ಚೆಚ್ಚು ತೊಡಗಿಸ್ಕೋಬೇಕು ಸಿನಿಮಾದಲ್ಲಿ, ನಾಟಕದಲ್ಲಿ. ಅವಾಗ ಇನ್ನೂ ಟಿ ವಿ ಬಂದಿರಲಿಲ್ಲ. ಸೊ ಡೈಮಂಡ್ ಸೀಕ್ರೆಟ್ ಶೂಟಿಂಗು ಶುರು ಅಂತ ಡೇಟ್ಸ್ ಕೊಟ್ಬಿಟ್ರು. ಡೇಟ್ಸ್ ಎಲ್ಲ ಬಂತು. ಏನೋ ಒಂದು ಖುಷಿ ಒಂದು ಕಡೆ ಆದರೆ ಇನ್ನೊಂದು ಕಡೆ ಆತಂಕ, ಭಯ, ಹೇಗಿರುತ್ತೋ ಏನೋ ವಾತಾವರಣ ಅಂತ. ತುಂಬ ಆವತ್ತಿನ ದಿವಸಗಳಲ್ಲೇನೆ ತುಂಬ ಅದ್ಧೂರಿಯಾಗಿ ಆ ಮುಹೂರ್ತ ನಡೀತು. ಇದು ಇಲ್ಲಿ ಆ ಶ್ಯಾಮ್ ಇದು ಆಕಾಶವಾಣಿ ಹಿಂದ್ಗಡೆ ಒಂದು ಫೇಮಸ್ ಹೋಟೆಲ್ ಇತ್ತಲ್ಲ, ಶ್ಯಾಮ್ ಪ್ರಕಾಶ್ ಹೋಟೆಲ್ ಇದೆಯಲ್ಲ, ಶ್ಯಾಮ್ ಪ್ರಕಾಶ್ ಹೋಟೆಲ್ ಅಲ್ಲಿ ಒಂದ್ ನಾಲ್ಕೈದು ದಿವಸ ಫಸ್ಟ್ ಸ್ಕೆಡ್ಯೂಲ್ ಒಂದು ಸಾಂಗ್ ಶೂಟಿಂಗು ಅಲ್ಲಾಯ್ತು, ಜೊತೆ ಮುಹೂರ್ತನೂ ಅಲ್ಲೇ ಆಯ್ತು. ಮುಹೂರ್ತಕ್ಕೆಲ್ಲ ತುಂಬಾ ನಮ್ಮ ಚಿತ್ರೋದ್ಯಮದ ಅವತ್ತಿನ ಗಣ್ಯ ವ್ಯಕ್ತಿಗಳು ಸುಮಾರು ಜನ ಬಂದಿದ್ರು. ಎಲ್ಲ ನಮಗೆ ಒಂದು ಹೊಸ ಅನುಭವ, ಅವ್ರನ್ನೆಲ್ಲ ಕಂಡ್ರೆ ಒಂದು ಖುಷಿ, ಬಟ್ ಮಾತಾಡ್ಸೋದಕ್ಕೆ ಭಯ. ನಾನೇ ನಾಯಕ ನಟನ ಪಾತ್ರ, ಸೊ ಹಾಗಾಗಿ ಎಲ್ಲ ಕಡೆ ಕರೆದು ಮಧ್ಯದಲ್ಲಿ ನಿಲ್ಸೋರು. ಹೀರೋಯಿನ್ನು ವಿಜಯಕಲಾ ಅವರು, ನಾವು ನಾಟಕದಲ್ಲೇನೋ ಒಂಥರ ತುಂಬಾ ಕ್ಲೋಸ್ ಆಗಿ ಮಾಡ್ತಿದ್ವಿ, ನಾನು ವಿಲನ್ನು ಅವ್ರು ಹೀರೋಯಿನ್ನು. ಬಟ್ ಇಲ್ಲಿ ಸಿನಿಮಾದಲ್ಲಿ ಅವರು ಡೈರೆಕ್ಟ್ರು ಜೊತೆಗೆ ಹೀರೋಯಿನ್ನು, ಮತ್ತೆ ಸಿನಿಮಾದಲ್ಲಿ ಆಗಾಗಲೇ ಅವರು ಸುಮಾರು ಪಿಕ್ಚರ್ಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದ್ರು. ಸೊ ಹಾಗಾಗಿ ಏನೋ ಒಂದು ಅಂತರ ಇದ್ದೇ ಇರುತ್ತಲ್ಲ, ಏಕದಮ್ ನಾವು ನಮ್ಮ ಲೆವೆಲ್ಗೆ ಅವ್ರನ್ನ ಪರಿಗಣಿಸೋದಕ್ಕಾಗೋದಿಲ್ಲ. ಸೊ ಆ ಅಂತರ. ಆಮೇಲೆ ಎರಡು ದಿವಸ ಟಾಕಿ ಪೋರ್ಷನ್ ಆಯಿತು. ಅದನ್ನೆಲ್ಲ ತುಂಬ ಚೆನ್ನಾಗಿ ನಾನು ನಾಟಕದ ಒಂದು ಹಿನ್ನೆಲೆ, ರಂಗಭೂಮಿ ಹಿನ್ನೆಲೆ, ಆಕಾಶವಾಣಿಯ ಹಿನ್ನೆಲೆ, ಸೊ ಡೈಲಾಗ್ ಕೊಟ್ಟರೆ ಅದನ್ನು ಒಂದು ನಿಮಿಷದಲ್ಲಿ ನಾನು ಅದಕ್ಕೆ ಮಾನಸಿಕವಾಗಿ ಸಿದ್ಧನಾಗ್ತಿದ್ದೆ, ತಯಾರಾಗ್ಬಿಡ್ತಿದ್ದೆ. ಆಮೇಲೆ ನಾನು ಮುಂಚೆಯಿಂದನೂ ಈ memory power by God's grace ತುಂಬ ಚೆನ್ನಾಗಿದೆ, ಜ್ಞಾಪಕ ಶಕ್ತಿ. ನನಗೆ ಒಂದು ಪ್ಯಾರಾಗ್ರಾಫ್ ಡೈಲಾಗ್ ಕೊಟ್ಟರೆ ನಾನು ಒಂದ್ಸಲಿ ಎರಡು ಸಲ ನೋಡ್ಕೊಳ್ಳೋ ಅಷ್ಟರಲ್ಲೇ ಆ ಡೈಲಾಗ್ಸ್ ಪೂರ್ತಿ ನನಗೆ ತಲೆಯಲ್ಲಿ ಕೂತಿರುತ್ತೆ. ಸೊ ಎಷ್ಟು ದೊಡ್ಡ ವಾಕ್ಯಗಳನ್ನ ಕೊಟ್ಟರು ಮರೀದೆ ಮಾತಾಡುವಂಥ ಒಂದು ಶಕ್ತಿನೂ ಅವಾಗಿತ್ತು. ಅವಾಗೆಲ್ಲ ಏನು ಡಿಜಿಟಲ್ ಕ್ಯಾಮ್ರಾ ಅಲ್ಲ, ರೀಲ್ಗಳು. ಅದು ಒನ್ ಟೇಕ್ ಏನಾದರೂ ಎಕ್ಸ್ಟ್ರಾ ಆಯಿತು ಅಂದರೆ ಒಂದಷ್ಟು ಅಡಿಗಳು, ಇನ್ನೂರು ಅಡಿ ಮುನ್ನೂರು ಅಡಿ ವೇಸ್ಟ್ ಆಗುವಂಥ ಇದು. ಸೊ ತುಂಬ ರಿಹರ್ಸಲ್ಸು ಪ್ಲ್ಯಾನ್ ಮಾಡಿಕೊಂಡೇ ಮಾಡಬೇಕಿತ್ತಲ್ವ. ಸೊ ಈ ಎಲ್ಲ ಭಯಗಳ ಮಧ್ಯೆ ಒಂದೆರಡು ದಿವಸ ಟಾಕಿ ಪೋರ್ಷನ್ ಆಯಿತು. ಮೂರನೇ ದಿವಸನೇ ನಾನೇ ಒಂದು ಸಾಂಗು, ಬ್ಯೂಟಿಫುಲ್ ಸಾಂಗ್ ಅದು, ಒಂದು ಆರ್ಕೆಸ್ಟ್ರಾ ನಡೀತಾ ಇರುತ್ತೆ. ಅಲ್ಲಿ ಕಥೆಯ ಒಂದು ಹಲವಾರು ಪಾತ್ರಗಳು ಆ ಹಾಡಿನಲ್ಲಿ ಬಂದು ಹೋಗ್ತಾ ಇರುತ್ತೆ, ಏನೋ ಒಂದು ಕೆಲಸ ನಡೀತಾ ಇರುತ್ತೆ. ಆ ಹಾಡು ಜೊತೆ ಜೊತೆಲೇ ಈ ಇಂಪಾರ್ಟೆಂಟ್ ಒಂದು ಡಿಟೆಕ್ಟಿವ್ ಸ್ಟೋರಿ ಅದು. ಸೊ ಏನೋ ಒಂದು ನಡೀತಾ ಇರುತ್ತೆ, ಕೆಲವೊಂದು ಪಾತ್ರಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಒಂದು ಕಥೆ ಅದರಲ್ಲೇ ಇದೆ. ಆದರೆ ಹಾಡು, ಹಾಡಲ್ಲಿ ನಾನು ಟ್ರಂಪೆಟ್ ಇಟ್ಕೊಂಡು ನಾನು ಹಾಡುವಂಥದ್ದು ಇದು ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಡ್ಯಾನ್ಸ್ ಬರಲ್ಲ. ಯಾರೋ ತುಂಬ ಒಳ್ಳೆ ಕೊರಿಯೋಗ್ರಾಫರು ಚೆನ್ನೈಯಿಂದ ಬಂದಿದ್ರು, ಅವರು ಡ್ಯಾನ್ಸ್ ಮಾಸ್ಟ್ರು. ಅವರು ಹೇಳ್ಕೊಟ್ಟಿದ್ದನ್ನು ನಾನು ಪಿಕ್ ಮಾಡಿಕೊಂಡು, ಆಮೇಲೆ ಆ ಸಾಂಗ್ ಅದು ನಾಗರನಲ್ಲಿ ಹಾಕಿರೋರಲ್ವ, ಲಿಪ್ ಮೂಮೆಂಟ್ಸು ಏನೂ ಮರಿಬಾರ್ದು. ಆ ಸಾಂಗ್ ಪೂರ್ತಿ ಬೈ ಹಾರ್ಟ್ ಮಾಡಿಕೊಂಡು ಆ ಲಿಪ್ ಮೂಮೆಂಟ್ ಸರಿಯಾಗಿ ನಾನು ಮಾಡಿಕೊಂಡು, ಇದ್ರ ಜೊತೆಗೆ ನನ್ನ ಎಕ್ಸ್ಪ್ರೆಷನ್ಸು, ಆ ಹೀರೋಯಿಸಮು ಎಲ್ಲ ಇರಬೇಕು. ಇದ್ರ ಬಗ್ಗೆ ನನಗೆ ಏನೂ ಸಿದ್ಧತೆ ಇಲ್ಲ, ಏನೂ ಅನುಭವ ಇಲ್ಲ. ಒಂದು ಮೂರ್ನಾಲ್ಕು ದಿವಸ ಶೂಟ್ ಮಾಡಿದ್ರು. ಮೊದಲು ಮೊದಲು ಸ್ವಲ್ಪ ಕಷ್ಟ ಆಯಿತು. ಮೊದಲನೇ ದಿವಸ ಅಂತೂ ತುಂಬ ಕಷ್ಟ ಆಯಿತು, ತುಂಬ ಟೇಕ್ಗಳು ರೀಟೇಕ್ಗಳಾಗೋದು. ಆ ಸಿಂಕ್ರನೈಸೇ ಆಗ್ತಿರ್ಲಿಲ್ಲ. ನನ್ನ ಸ್ಟೆಪ್ಸ್ಗೂ, ನನ್ನ ಸಾಂಗ್ ಲಿಪ್ ಮೂಮೆಂಟ್ಗೂ, ಇನ್ನೊಂದಕ್ಕೂ, ಅಭಿನಯಕ್ಕೂ, ಎಕ್ಸ್ಪ್ರೆಷನ್ಗೂ ಸಿಂಕೆ ಆಗ್ತಿರ್ಲಿಲ್ಲ ಮೊದಲನೇ ದಿವಸ ಮಾತ್ರ. ಎರಡನೇ ದಿವಸದಿಂದ ಒಂದು ಸ್ವಲ್ಪ ಅವ್ರು ಹೇಳ್ಕೊಟ್ರು, ಹಿಡ್ತಾ ಬಂತು. ಆ ಭಯನೂ ಒಂದು ಸ್ವಲ್ಪ ದೂರ ಆಗ್ತಾ ಹೋಯಿತು. ತುಂಬ ಚೆನ್ನಾಗಿ ನಾನು ಆ ಚಿತ್ರೀಕರಣದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ಆ ಚಿತ್ರ ನಾವು ಅಂದ್ಕೊಂಡ ಹಾಗೇನೆ ಒಂದು ಆರೇಳು ತಿಂಗಳಲ್ಲಿ ಕಂಪ್ಲೀಟ್ ಆಗಿ ರಿಲೀಸ್ ಆಗಿಬಿಟ್ಟಿದ್ದಿದ್ರೆ ಬಹುಶಃ ನಾನು ಅವತ್ತಿನ ದಿವಸದಿಂದಾನೆ, ಅಂದರೆ ನನ್ನ ಇಪ್ಪತ್ತನೇ ವಯಸ್ಸಲ್ಲೇನೆ ನಾನು ಒಬ್ಬ ನಾಯಕ ನಟನಾಗಿ ಬಂದಲ್ಲ, ಅದು ಹಾಗೆ ಮುಂದುವರೆದು ಭಗವಂತನ ಕೃಪೆ ಬೇಕಿದ್ದಕ್ಕೆಲ್ಲ. ಭಗವಂತನ ಕೃಪೆ ಇದ್ದಿದ್ದಿದ್ರೆ ನಾನೊಬ್ಬ ದೊಡ್ಡ ಕಲಾವಿದನಾಗಿ ಅವತ್ತೇ ಎಸ್ಟಾಬ್ಲಿಷ್ ಆಗೋ ಅವಕಾಶಗಳು ಬಂದಿತ್ತು, ಆಗಬಹುದಿತ್ತೇನೋ. ಆದರೆ ನಾ ಹೇಳಿದ್ನಲ್ಲ, ಆ ಪಿಕ್ಚರು ಪಾಪ ವಿಜಯಕಲಾ ಅವರೇ, ಅವರು ಅವತ್ತು ನಾಟಕಗಳಲ್ಲಿ, ಅವರು ಚಿತ್ರಗಳಲ್ಲಿ ಅಭಿನಯಿಸಿ ದುಡಿಬೇಕು, ಆ ದುಡ್ಡನ್ನು ಒಟ್ಟುಗೂಡಿಸ್ಕೊಂಡ್ಬಂದು ಈ ಚಿತ್ರದ ಮೇಲೆ ಹಾಕಬೇಕು, ಅವರೇ ಪ್ರೊಡ್ಯೂಸರು. ಸೊ ಇದಕ್ಕೆ ಒಂದಷ್ಟು ಆಮೇಲೆ ಅವ್ರು ಅನ್ಕೊಂಡ ಹಾಗೆ ಅವ್ರಿಗೆ ಫೈನಾನ್ಸ್ ಯಾರ್ಯಾರು ಕೊಡ್ತೀವಿ ಅಂತ ಹೇಳಿದ್ರು. ಸುಮಾರು ಜನ ಫೈನಾನ್ಸ್ ಕೊಡಲಿಲ್ಲ, ತಡ ಮಾಡಿದ್ರು, ಕೈ ಕೊಟ್ಟರು. ಆಮೇಲೆ ಅವ್ರು ಅನ್ಕೊಂಡಿದ್ದ ಖರ್ಚುಗಳಿಗೆ ನಾಲ್ಕರಷ್ಟು ಜಾಸ್ತಿ ಖರ್ಚುಗಳು ಆಗಕ್ಕೆ ಶುರು ಆಯಿತು, ಕಲರ್ ಫಿಲಮ್ಮು. ಸೊ ಹಾಗಾಗಿ ನಾವು ಅಂದ್ಕೊಂಡಿದ್ದ ಆರು ತಿಂಗಳಲ್ಲಿ ಆ ಪಿಕ್ಚರ್ ಮುಗಿಲಿಲ್ಲ, ಸುಮಾರು ಮೂರು ನಾಲ್ಕು ವರ್ಷ ತೊಗೊಂಡ್ಬಿಡ್ತು. ಮೂರು ನಾಲ್ಕು ವರ್ಷ ತೊಗೊಂಡಾಗ ನಾನು ಏನು ಮಾಡಲಿ? ಅದು ಶೂಟಿಂಗ್ ಯಾವಾಗಲೂ ಅವ್ರಿಗೆ ದುಡ್ಡು ಒಟ್ಟು ಮಾಡ್ಕೊಳ್ಳೋರು, ಶೂಟಿಂಗ್ ಅಂತ ಹೇಳೋರು. ಒಂದು ವಾರ ಶೂಟಿಂಗು, ಒಂದು ವಾರ ಶೂಟಿಂಗ್ ಆದಮೇಲೆ ಮತ್ತೆ ಆರು ತಿಂಗಳು ಗ್ಯಾಪು. ಆರು ತಿಂಗಳ ಗ್ಯಾಪಲ್ಲಿ ನಾನು ಏನು ಮಾಡಲಿ? ಸೊ ಆಗ ಬೈ ಫೋರ್ಸ್ ನಾನೊಂದು ಪ್ರೈವೇಟ್ ಕನ್ಸರ್ನಲ್ಲಿ ಕೆಲಸಕ್ಕೆ ಸೇರ್ಕೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ನಾನು ಆವತ್ತಿನ ಕಾಲದಲ್ಲಿ ರೇವತಿ ಎಂಟರ್ಪ್ರೈಸಸ್ ಅಂತ ಒಂದು ಈ ರೇಸ್ ಕೋರ್ಸ್ಗೆ ಸಂಬಂಧಪಟ್ಟಂತಹ ಒಂದು ಸಂಸ್ಥೆ ಅದು. ಸೊ ಅಲ್ಲಿ ನಾನು ಅಂದರೆ ರೇಸ್ ಕೋರ್ಸ್ ಸಂಸ್ಥೆ ಅಲ್ಲ, ಪ್ರೈವೇಟ್ ಓನರ್ಸು ರೇಸ್ ಕೋರ್ಸ್ ರೇಸಿಗೆ ಸಂಬಂಧಪಟ್ಟಂತಹ ಒಂದು ಕುದುರೆ ಜೂಜಿನ ಒಂದು ಸಂಸ್ಥೆ ಅಂತ ಹೇಳ್ಬೋದು. ಅಲ್ಲಿ ಒಂದು ಮ್ಯಾನೇಜರ್ ಕೆಲಸಕ್ಕೆ ಸೇರ್ಕೊಂಡೆ. ಅದು ಬೆಂಗಳೂರಲ್ಲಿ ಒಂದು ಹತ್ತು ಹನ್ನೆರಡು ಬ್ರಾಂಚ್ ಇತ್ತು ರೇವತಿ ಎಂಟರ್ಪ್ರೈಸಸ್. ರಾಮಮೂರ್ತಿ ಅಂತ ಒಬ್ಬರು ಅದಕ್ಕೆ ಓನರು. ತುಂಬ ಚೆನ್ನಾಗಿ ನನ್ನನ್ನು ಅವರು ನೋಡ್ಕೊಳ್ಳೋರು, ತುಂಬ ಒಳ್ಳೆ ಸಂಬಳ ಕೊಡೋರು. ಸೊ ಹಾಗಾಗಿ ನನಗೆ ಆ ಸಂಬಳದ ಅವಶ್ಯಕತೆ ಇತ್ತು. ಯಾಕೆಂದರೆ ಪಾಪ ನಮ್ಮಪ್ಪ ಒಬ್ಬರೇ ದುಡಿದು ಮನೆ ನಿಭಾಯಿಸ್ಬೇಕು. ನಮ್ಮ ಅಣ್ಣನೂ ಇನ್ನೂ ಸೆಟ್ಲ್ ಆಗಿರಲಿಲ್ಲ, ಕೆಲಸ ಪ್ರಾರಂಭ ಮಾಡಿರಲಿಲ್ಲ. ನಾನು ಈ ಪ್ರೈವೇಟ್ ಕನ್ಸರ್ನಲ್ಲಿ ಕೆಲಸ ಸಿಕ್ತಲ್ಲ, ಸಂಪಾದನೆಯೂ ಚೆನ್ನಾಗಿತ್ತು. ಮ್ಯಾನೇಜರ್ ಆಗಿ ಒಂದು ಹತ್ತು ಹನ್ನೆರಡು ಬೇರೆ ಬೇರೆ ಏರಿಯಾಗಳಲ್ಲಿ ಇದ್ದಿದ್ದಂತಹ ಆ ಬ್ರಾಂಚಸ್ಗೆಲ್ಲ ವಿಸಿಟ್ ಕೊಟ್ಟು ಆ ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಬಂದು ಅಕೌಂಟ್ಸ್ ಎಲ್ಲ ರೆಡಿ ಮಾಡಿ ನಮ್ಮ ಬಾಸ್ಗೆ ರಾಮಮೂರ್ತಿಯವರು ಕೊಡುವಂಥ ಕೆಲಸ. ಒಳ್ಳೆ ಸಂಪಾದನೆ, ವಾರಕ್ಕಿಷ್ಟು ಅಂತ ಬರೋದು, ತಿಂಗಳಿಗೆ ಸಂಬಳ ಕೊಡೋರು. ಸೊ ಅದನ್ನೆಲ್ಲ ನಮ್ಮ ತಂದೆಯವರಿಗೆ ಅದರಲ್ಲಿ ಒಂದು ಸ್ವಲ್ಪ ದುಡ್ಡು ತಂದು ಕೊಟ್ಟರೆ, ಏನೋ ಇಷ್ಟೊಂದು ದುಡ್ಡು ತಂದು ಕೊಡ್ತಿದ್ಯಾ ಅಂತ ಅವ್ರಿಗೆ ಏನು ಎಷ್ಟು ದುಡ್ಡಲ್ಲ, ಒಂದು ಮುನ್ನೂರು ನಾನ್ನೂರು ರೂಪಾಯಿ ಅವ್ರ ಕೈಗೆ ಕೊಟ್ರೆ, ಆಗ ಮುನ್ನೂರು ನಾನ್ನೂರೇನೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ತುಂಬ ದೊಡ್ಡ ದುಡ್ಡು. ಏನಪ್ಪ ಇಷ್ಟೊಂದು ಕೊಡ್ತಿದ್ಯಾ, ನನ್ನ ಸಂಪಾದನೆ ಬರ್ತಿದೆ ತಗೊಳ್ಳಿ ಅಂತ ಕೊಡ್ತಿದ್ದೆ. ಆದರೆ ನಾ ಹೇಳಿದ್ನಲ್ಲ, ಆ ಸಂಪಾದನೆನೂ ಏನು ತುಂಬ ದಿವಸ ನಾನು ಅದರಲ್ಲಿ ದುಡಿದು ನಾನು ನಮ್ಮ ಅಪ್ಪನಿಗೆ ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದರೆ ಒಂದು ಅನಿರೀಕ್ಷಿತವಾದ ಒಂದು ದುರ್ಘಟನೆ ನಮ್ಮ ಮನೇಲಿ ನಡೆದೋಯ್ತು.
Chitraloka Chitraloka.